ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಅಧ್ಯಕ್ಷರಾಗಿ ಪರಪ್ಪ ಸವದಿ, ಉಪಾಧ್ಯಕ್ಷರಾಗಿ ಶಂಕರ ವಾಘಮೋರೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಖಾನೆಯ ನಿರ್ದೇಶಕ ಮಂಡಳಿ ಸದಸ್ಯರು, ರೈತ ಮುಖಂಡರು, ಹಿರಿಯ ಸಹಕಾರಿಗಳು, ಕಾರ್ಖಾನೆಯ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಕಾರ್ಮಿಕ ವರ್ಗದವರು ಉಪಸ್ಥಿತರಿದ್ದು, ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸತ್ಕರಿಸಿ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಕಾರ್ಖಾನೆಯ ಕಬ್ಬು ನುರಿಸುವ ಹಂಗಾಮಿಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಲಾಯಿತು.
ನಿಮ್ಮ ಆಯ್ಕೆ ಬಗ್ಗೆ ಸರ್.
ಎಲ್ಲ ರೈತರ ಆಶೀರ್ವಾದದಿಂದ ನಮ್ಮ 13 ಜನ ಸದಸ್ಯರನ್ನ ಎಲ್ಲ ರೈತ ಬಾಂಧವರ ಆಶೀರ್ವಾದ ಮಾಡ್ಯಾರು. ರೈತರ ಆಶೀರ್ವಾದದಿಂದ ನಾವು 13 ಜನ ಎಲ್ಲ ಆಯ್ಕೆಯಾಗಿದ್ದೆವು. ಈಗ ಇವತ್ತು ಚೇರ್ಮನ್, ವೈಸ್ ಚೇರ್ಮನ್ ಇತ್ತು, ಅದು ಅವಿರೋಧಾಗೈತಿ. ಆದ್ರೆ ನಮ್ಮ ಎಲ್ಲ ಡೈರೆಕ್ಟರ್ ಮಂಡಳಿ ನಾವು ಕೂಡ್ಸಿಂದ ಮುಂದಿನ 5 ವರ್ಷ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಈ ಫ್ಯಾಕ್ಟ್ರಿ ಮುಂದೆ ನಡ್ಸ್ಕೊಂಡು ಹೋಗ್ತೀವಿ ತೇಸಿಂದ ರಾಜು ಕಾಗೆ, ಲಕ್ಷ್ಮಣ್ ಸವದಿ ಅವರ ಎಲ್ಲ ಮಾರ್ಗದರ್ಶನದಾಗ ಇಬ್ಬರು ಅವ್ರು ಏನು ಮಾರ್ಗದರ್ಶನ ಕೊಡ್ತಾರೆ ಅದನ್ನು ಅದ್ರೊಳಗೆ ಚಾರು ಚೂರು ತಪ್ಪಲ್ದನ ನಾವು ಅವ್ರ ಮಾರ್ಗದರ್ಶನದಾಗ ಹೋಗ್ತೀವಿ. ಮುಂದಿನ ದಿವಸದಾಗ ಎಲ್ಲ ರೈತರಿಗೆ ಹಿಂದೆ ನಾವು 18ಕ್ಕಿಂತ ಪೈಲೆ ಏನು ರೇಟ್ ಕೊಟ್ಟಿದ್ವಿ ಆ ರೇಟ್ ಕೊಡ್ಲಾಕ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂತಂದರೆ ನಮ್ಮದು ಒಂದು ಸ್ವಲ್ಪ ಈಗ ವ್ಯತ್ಯಾಸ ಆಗೈತಿ. ಆದ್ರೆ ಮುಂದಿನ ದಿವಸದಾಗ ಅದನ್ನು ಸರಿಪಡ್ಸ್ಕೊಂಡು ಹೋಗ್ತೀವಿ ತೇಸಿಂದ ನಮ್ಮ ಎಲ್ಲ ಟೀಮ್ ತೊಗೊಂಡಿಸಿಂದ ನಾವು ಲಕ್ಷ್ಮಣ್ ಸವದಿ, ರಾಜು ಕಾಗೆ ಅವರು ಮತ್ತೊಂದು ಉಪಸಮಿತಿಯನ್ನು ಮಾಡೋಣ ಅಂದರು. ಅದನ್ನು ಎಲ್ಲರೂ ವಿಶ್ವಾಸ ತೊಗೊಂಡಿಸಿಂದ ಮುಂದಿನ ರೈತರಿಗೆ ಒಳ್ಳೆಯ ರೀತಿಯಿಂದ ಆಡಳಿತ ಕೊಡ್ತೀವಿ ಅತ್ಯಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಮಾನದಾಗ ಎಲ್ಲರಿಗೆ ರೈತರಿಗೆ ಪ್ರೌಢದವ್ರಿಗಿಂತ ಹೆಚ್ಚಿನ ರೇಟ್ ಕೊಡು ಎಲ್ಲ ನಮ್ಮ ಆಡಳಿತ ಮಂಡಳಿ ನಾವಾಗಲಿ ಶ್ರಮ ಪಟ್ಟು ಕಿಶಿಂದ ಏನು ರೀ ಅದನ್ನು ಮುಂದಿನ ದಿನಮಾನದಾಗ ಹೆಚ್ಚಿನ ರೇಟ್ ಕೊಡೋದಾಗಲಿ ಮತ್ತು ಫ್ಯಾಕ್ಟ್ರಿ ಓಡಿಸೋದಾಗಲಿ ನಮ್ಮ ಕಾರ್ಮಿಕರಿಗಾಗಲಿ ಏನಾರೇ ಒಂದು ಮತ್ತೆ ಹೊಸ ಯೋಜನೆ ಹಾಕೊಂಡ್ ಮುಂದಿನ ದಿನಮಾನದಾಗ ಮಾಡ್ತೀವಿ ತೇಸಿಂದ, 5 ವರ್ಷದಾಗ ಮಾಡ್ತೀವಿ ತೇಸಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಎಷ್ಟು ಘೋಷಣೆ ಮಾಡಿದ್ರಿ ದರ ಸರ್?
ಈಗ ನಾವು ಏನು ಗೌರ್ಮೆಂಟ್ ನಮ್ಮದು 3200 ಮಾಡೈತಿ, 3200 ಒಂದು 51. ನಾವು ಆಲ್ರೆಡಿ ಈಗಾಗಲೇ ಇದನ್ನು ಕೊಟ್ಟಿದ್ದು ನೋಟಿಸ್ ಬೋರ್ಡಿಗೆ ಹಚ್ಚಿದ್ವಿ ನಾವು. ಈಗ 3200 ಫಸ್ಟ್ ಕಂತ ಐತ. ಫ್ಯಾಕ್ಟ್ರಿ ಬಂದಾದ ಒಂದು ತಿಂಗಳ ಮೇಲೆ 50 ರೂಪಾಯಿ, ಅದ್ರ ಮೇಲೆ ಗೌರ್ಮೆಂಟ್ ಒಂದು 50 ರೂಪಾಯಿ ಕೊಡ್ತೀನಂತ ಹೇಳೈತಿ.
ಒಟ್ಟು 3300 ರೂಪಾಯಿ.
ಆ ಪ್ರಕಾರ ನಾವು ಎಲ್ಲರಿಗೆ ಕೊಡ್ತೀವಿ ನಾವು.
ಒಟ್ಟು 3300 ರೂಪಾಯಿ ಕೊಡು.
ಹಾಂ, 3300 ರೂಪಾಯಿ ಆಗುತ್ತೆ.
3300 ರೂಪಾಯಿ.
ಸರ್, ಈ ವರ್ಷ ಏನೇನು ಗುರಿ ಹಾಕೊಂಡ್ರಿ ಸರ್? ಎಷ್ಟು ಕಬ್ಬು ಉರ್ಸ್ಬೇಕಂತ, ಎಷ್ಟು ಕ್ರಷಿಂಗ್ ಅದ?
ಕೃಷಿ ಹೆಂಗೆ ಎಷ್ಟಾಗುತ್ತೆ?
ಕ್ರಷಿಂಗ್ ನಾವು 8 ಲಕ್ಷ ಕ್ರಷಿಂಗ್ ಹಿಡಿದಿದ್ದೀವಿ ನಾವು. ಈ ಸಲ ಕಬ್ಬಿನ ಇಳುವರಿ ಚಲೋ ಐತಿ. ಈ ಸಲ ರಿಕ್ವರಿ ಬೇಸ್ ಮೇಲೆ ನೋಡ್ಲಕ್ಕಾಗಿ ನಮ್ಗೆ, ಯಾಕಂದ್ರೆ ಲೇಟ್ ಚಾಲೂ ಆತಲ್ಲ, ಇದರಿಂದ ರಿಕ್ವರಿನೂ ಬರ್ಬೋದು ಅಂತ ತೇಸಿಂದ ಐತಿ. ಈ ಸಲ 8 ಲಕ್ಷ ಕ್ರಷಿಂಗ್ ಮಾಡ್ಬೇಕಂತ ತೇಸಿಂದ ಟಾರ್ಗೆಟ್ ಇಟ್ಟಿದ್ದೀವಿ.
ಟಾರ್ಗೆಟ್ ಇಟ್ಟು
ಸರ್, ಎಷ್ಟನೇ ವರ್ಷಕ್ಕೆ ನೀವು ಈಗ ವರ್ಷ ಅಧ್ಯಕ್ಷರಾಗಿ?
ಇದು ಐದನೇ ಬಾರಿಗೆ.
ಈಗ 5ನೇ ವರ್ಷ, 25ನೇ ವರ್ಷ, 25 5ನೇ ಬಾರಿಗೆ.
ಐದನೇ, 25 ಅಂದರೆ ಐದನೇ ಬಾರಿಗೆ ನೀವು
Okay sir.
ಕಬ್ಬಿನ ಬಾಕಿ ಬಿಲ್ ಬಗ್ಗೆ ತಾವೇನು?
ಬಾಕಿ ಬಿಲ್ ಅಂದರೆ 200 ರೂಪಾಯಿ ಐತ್ರಿ. ನಾವೇನು ಇಲ್ಲ ಅನ್ನಂಗಿಲ್ಲ, ಕೊಡ್ತೀವಿ ಅಂತ ಹೇಳಿದೆವು. ಈಗ ಮುಂದೆ ಈಗ ನಮ್ಮದು ಪರಿಸ್ಥಿತಿ ಸರಿ ಇಲ್ಲ. ಅದ್ರ ಸಲುವಾಗಿ ಒಂದು ಈ ಮುಂದಿನ ದಿನ ಬಂದಾಗ ಈಗ ನಮ್ಮ ಶಾಸಕರ ಜೋಡಿನೂ ಅದನ್ನು ಡಿಸ್ಕಸ್ ಮಾಡಿದ್ವಿ, ಇಬ್ಬರು ಜೋಡಿನೂ. ಗೌರ್ಮೆಂಟ್ ಕಡೆಯಿಂದ ನಾವು NCDC ಕಡೆಯಿಂದ ಲೋನ್ ತೊಗೊಂಡು ಕಿಸಿಂದ ಅದನ್ನು ಆಲ್ರೆಡಿ ಈಗಾಗಲೇ ಪ್ರೊಸೀಜರ್ದಾಗ ಐತೆ ಅದು. ಯಾಕಂದ್ರೆ CM ಕೂಡ ಮಾತಾಗೈತಿ, NCDC ಅವ್ರು ಕೂಡ ಮಾತಾಗೈತಿ. ಅದು ದುಡ್ಡು ಬತ್ತಂದ್ರೆ ರೈತರಿಗೆ ಅದನ್ನು ಒಂದು 50% ಕೊಡೋದು, ಮುಂದಿನ 50% ಕೊಟ್ಟ ಕಿಸಿಂದ ರೈತರಿಗೆ ನಾವು ರೈತರಿಗೆ ವಿಶ್ವಾಸ ನಾವು ದ್ರೋಹ ಬಗೆಯಂಗಿಲ್ಲ. ಯಾಕಂದ್ರೆ ಅಲ್ಲಿ ಹಿಡಿದು ಇಲ್ಲಿ ತನಕ ನಮ್ಮನ್ನ ಕುರ್ಚಿ ಮೇಲೆ ಕುಣಿಸ್ಯಾರ ಅಂದ್ರೆ 25 ವರ್ಷ ಆತ ನಾ ಬಂದ, ನಮ್ಗೆ ಆಡಳಿತ ಮಂಡಳಿ ಬಂದು ಇಸಿಂದ 20ನೇ ವರ್ಷ ಚಾಲೂ ಐತಿ. ಆದ್ರೆ ನಮ್ಮ ಮ್ಯಾಲೆ ವಿಶ್ವಾಸ ಇಟ್ಟಾರು ರೈತರಿಗೆ ಯಾವಾಗ ಮೋಸ ಮಾಡಂಗಿಲ್ಲ ನಾವು. ರೈತರ ಫ್ಯಾಕ್ಟ್ರಿ, ರೈತರಿಗೆ ಕಟ್ಟಿದ ಫ್ಯಾಕ್ಟ್ರಿ ಐತಿದ. ರೈತರಿಗೆ ಏನೋ ಇರಿದ್ರು ಸಹಿತ 18ರ ತನಕ ನಾವು ಕೊಡುಗೆ ಕೊಡ್ಕೊತ ಬಂದಿದ್ದೆವು. ಪ್ರತಿ ವರ್ಷ ಅದು 200 ಆಗಲಿ 100 ಆಗಲಿ ಪ್ರೈವೇಟ್ ಫ್ಯಾಕ್ಟ್ರಿ ಅವ್ರಕ್ಕಿಂತ ಕೊಡ್ಕೊತ ಬಂದಿದ್ವಿ. 18ರಾಗೂ ಸಹಿತ ನಾವು 2900 ಬಿಲ್ ಕೊಟ್ಟಿದ್ವಿ. ಯಾರು 2400 ಕೊಟ್ಟರೆ, ಎಲ್ಲರೂ 2500. ಆದ್ರೆ 400 ರೂಪಾಯಿ ಡಿಫ್ರೆನ್ಸ್ ನಾವು ಬಿಲ್ ಕೊಟ್ಟಿದ್ವಿ ಅವಾಗ. ಯಾಕಂದ್ರೆ ನಮ್ಮ ಆಡಳಿತ ಮಂಡಳಿ ಎಲ್ಲರೂ ಡಿಸಿಷನ್ ತೊಗೊಂಡು ಕಿಸಿಂದ ಲಕ್ಷ್ಮಣ ಸವದಿ, ರಾಜೀವ್ ಕಾಗೆ ಇಲ್ಲ ರೈತರಿಗೆ ಕೊಡೋಣ ಉದ್ದೇಶದಿಂದ ಆ ಸಂದರ್ಭದಾಗ ನಾವು ಮೀಟಿಂಗ್ ಮಾಡಿಸಿಂದ 2900 ಕೊಟ್ಟವ್ರು ಅದನ್ನು ಒಬ್ಬರ ದೇಶದಾಗನ. ಮತ್ತು ಎಲ್ಲರೂ 2500 ಕೊಟ್ಟರು, 2400 ಕೊಟ್ಟರು. ಆದ್ರೆ ಕೃಷ್ಣಾ ಫ್ಯಾಕ್ಟ್ರಿಯವ್ರು ನಾವು, ನಮ್ಮ ಆಡಳಿತ ಮಂಡಳಿ, ನಾವು ಲಕ್ಷ್ಮಣ ಸವದಿ, ರಾಜೀವ್ ಕಾಗೆ ಎಲ್ಲರೂ ನಾವು ಡಿಸಿಷನ್ ಮಾಡಿ 2900 ಕೊಟ್ಟಿದ್ವಿ ಅವಾಗ, ಯಾರೂ ಕೊಟ್ಟಿಲ್ಲ. ಈಗಾದರೂ ಮುಂದಿನ ದಿನಮಾನದಾಗ ರೈತರಿಗೆ ಒಳ್ಳೆ ಬಿಲ್ ಕೊಡ್ಲಾಕ ನಾವು
ಪ್ರಾಮಾಣಿಕ ಪ್ರಯತ್ನ.
ಬದ್ಧವಾಗಿದ್ದೀವಿ.
Okay sir.
ಅಧ್ಯಕ್ಷರಿಗೆ ಸಕ್ಕರೆ ಕಾರ್ಖಾನೆಗಳು ಮತ್ತು 100-150 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ನಿನ್ನೆ ಹಿಡಿದು.
ಅವ್ರು ಮಾಡ್ಯಾರಂದ್ರೆ ರೀ, ಕೆಲವೊಬ್ರು ಕಾಟ ಹಿಡಿತಾರೆ ಅಣಸು.
ಕಾಟ ಹೊಡಿತಾರೆ. ನಮಗೆ ಕಾಟ ಬಂಗಾರ ತೂಕ ಮಾಡಿದಂಗೆ ನಾವು ಮಾಡ್ತೀವಿ. ಈಗ ನೀವು ಇಲ್ಲೇ ನೀವು ನಿಮ್ಮ ಪತ್ರಕರ್ತರಿಗೆ ನಿಮಗೆ ನಾವು ಹೇಳ್ತೀವಿ, ಬೇಕಾದ್ರೆ ನಾಳೆ ಒಂದು ಗಾಡಿ ತೂಕ ಮಾಡೋಣ, ಬೇರೆ ಫ್ಯಾಕ್ಟ್ರಿ ಕಳಿಸುನು. ಕಳಿಸಿ ಕಿಸಿಂದ ಅವ್ರದ್ದು ವ್ಯತ್ಯಾಸ ನೋಡ್ರಿ, ನಮ್ಮದು ವ್ಯತ್ಯಾಸ ನೋಡ್ರಿ. ಈಗ ಬೇಕಾದ್ರೆ ಒಂದು ಕ್ವಿಂಟಲ್ ಅಲ್ಲ 10 ಕಿಲೋ ಪರಕ್ ಬಂದ್ರೆ ನಾ ಇವತ್ತು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀವಿ. ನಮ್ಮ ಆಡಳಿತ ಮಂಡಳಿಯವ್ರ ನಾವು ಒಬ್ಬನೇ ಸಹಿತ ಅಲ್ಲ, ಎಲ್ಲರೂ ಹೋಗ್ತೀವಿ ನಾವು. 10 ಕಿಲೋ ಪರಕ್ ಬರಂಗಿಲ್ಲ ನಮ್ಮಲ್ಲಿ. ಯಾಕೆ ಬರಂಗಿಲ್ಲ? ರೈತರ ಫ್ಯಾಕ್ಟ್ರಿ, ರೈತರಿಗೆ ಮೋಸ ಮಾಡಂಗಿಲ್ಲ ನಾವು. ಯಾಕೆ ರೈತರಿಗೆ ಮೋಸ ಮಾಡಿ ನಾವು ಎಲ್ಲಿ ಹೋಗೋರು? ನಾವು ಒಬ್ರು ರೈತರ. ನಮ್ಮದು 4,000 ಟನ್ ಕಬ್ಬು ಐತಿ, ಶಾಂತು 4-5 ಸಾವಿರ ಕಬ್ಬು ಟನ್ ಐತಿ, ಶಂಕರಂದ ಐತಿ, ಎಲ್ಲರೂ ನಮ್ಮದು ಪೂರ ಎಲ್ಲರೂ ನಮ್ಮ ರೈತರು ಇದ್ದಾರೋ ಇದನ್ನು ಎಲ್ಲರೂ 2,000 3,000 4,000 ಟನ್ ಕಬ್ಬಿದ್ದಾರೋ ಇದು ನಮಗೂ ಎಲ್ಲ ಕಬ್ಬಿಲ್ಲೇ ಬರ್ತವೆ. ಮತ್ತು ನಮಗೂ ನಾವು ತೂಕ ನಮ್ದು ನಾವು ಮೋಸ ಮಾಡ್ಕೊಳ್ತೈತೇನೆ ಏನು ಹಂಗಿರಂಗಿಲ್ಲ. ಅದು ಮುಂದಿನ ದಿನಮಾನದಾಗ ನಾವು ರೈತರಿಗೆ ಒಳ್ಳೆ ರೇಟ್ ಕೊಡ್ತೀವಿ, ಒಳ್ಳೆ ಇದನ್ನು ಕೊಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕತ್ತೀವಿ. ಈಗ ಫಸ್ಟ್ ಬಿಲ್ ಏನೈತ್ಲೆ 3200 ಕೊಡ್ತೀವಿ. ಫ್ಯಾಕ್ಟ್ರಿ ಬಂದಾದ ಒಂದು ತಿಂಗಳ ಮೇಲೆ 50 ರೂಪಾಯಿ ಕೊಡ್ತೀವಿ, ಗೌರ್ಮೆಂಟ್ನಿಂದ 50 ರೂಪಾಯಿ,
ಒಟ್ಟು 3300.
3300 ಕೊಡ್ತೀವಿ.
Okay sir.
ನಮ್ಮದು 11 ರಿಕವರಿ ಬೆಸ್, ಅವ್ರದ್ದು 13 12 ರಿಕವರಿ ಇರ್ತವೆ.
ಅಂದ್ರೆ ನಮ್ಮ ಭಾಗದ ಕಬ್ಬು ಆ ಕಡೆ ಹೋಗ್ಬಾರ್ದು, ಆ ಕಡೆ ಹೆಚ್ಚು ಕೊಡ್ತಾರ ಅಂತೇಳಿ ಇಲ್ಲಿ ಕಬ್ಬು ಆ ಕಡೆ ಹೋಗ್ಬಾರ್ದು.
ಹೆಚ್ಚು ಕೊಟ್ರೆ ಇಲ್ಲಿ ನೋಡ್ರಿ, ನಾವೇನು ಬ್ಯಾಡ ಅನ್ಲಕ್ಕೆ ಬರಂಗಿಲ್ಲ, ಸ್ವಲ್ಪ ಅವ್ರದ್ದು ಬೆಳೆದ ರೈತರದ್ದು ಬ್ಯಾಡ ಅನ್ಲಕ್ಕೆ ಬರಂಗಿಲ್ಲ. ಆದ್ರೆ ನಾವು ಈಗ ನಮ್ಗೆ ಹೆಚ್ಚು ಕೊಡೋ ಪರಿಸ್ಥಿತಿ ಇಲ್ಲ.
Okay sir.
ಒಳ್ಳೆ ರಿಕವರಿ ಕಬ್ಬ ಕೊಟ್ಟಿಸಿಂದ ರೈತರು ಸಹಕರಿಸ್ಬೇಕಂತ ತಿಳಿಸಿಂದ ರೈತರಲ್ಲಿ ಕಳ್ಕಳಿಂದ ವಿನಂತಿ ಮಾಡ್ಕೋತೀವಿ, ನಮ್ಮ ಮತ್ತೇನಿಲ್ಲ. ತೂಕ ಕೊಡ್ತೀವಿ ನಾವು.
Okay sir.